ಎಲ್ರಿಗೂ ನಮಸ್ತೆ. ಕ್ಲಾಸ್ ನಂಬರ್ 460, ಸಾಮಾನ್ಯ ಕನ್ನಡ ಪಠ್ಯಪುಸ್ತಕ ತರಗತಿ 23. ಸಾಮಾನ್ಯ ಕನ್ನಡಕ್ಕೆ ನೀವು ಪಠ್ಯಪುಸ್ತಕಗಳನ್ನು ಓದ್ಕೋಬೇಕು. ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ, 5ನೇ ತರಗತಿಯಿಂದ 11ನೇ ತರಗತಿವರೆಗೆ, 11 ಮತ್ತು 12ನೇ ತರಗತಿವರೆಗೆ. ಲಾಸ್ಟ್ ಕ್ಲಾಸಲ್ಲಿ ನಾನು ಗಾದೆ, ನುಡಿಗಟ್ಟು, ಒಗಟು ಇವುಗಳ ಬಗ್ಗೆ ಹೇಳಿದ್ದೆ. ವಚನಗಳು ಏಕವಚನ, ಬಹುವಚನ. ಒಂದನ್ನು ಸೂಚಿಸ್ತಾ ಇದ್ರೆ ಏಕವಚನ, ಒಂದಕ್ಕಿಂತ ಹೆಚ್ಚಿನ ಸೂಚಿಸ್ತಾ ಇದ್ರೆ ಬಹುವಚನ. ಕನ್ನಡದಲ್ಲಿರುವಂಥದ್ದು ಒಂದು ಏಕವಚನ, ಎರಡನೇದು ಬಹುವಚನ. ನಿಮಗೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ದ್ವಿವಚನ ಅಂತ ಆಪ್ಷನ್ ಇದ್ದರೆ ನೀವು ಅದನ್ನು ಚಾಯ್ಸ್ ಮಾಡ್ಕೋಬೇಡಿ. 2017ರ ಪ್ರಶ್ನೆ ಪತ್ರಿಕೆಯಲ್ಲಿ ಕಣ್ಣುಗಳು ಅಂತ ಕೊಟ್ಟು ಏಕವಚನ, ಬಹುವಚನ, ದ್ವಿವಚನ ಈ ಮೂರು ಆಪ್ಷನ್ ಇತ್ತು. ಆಗ ಬಹುವಚನ ಅನ್ನುವಂಥದ್ದೇ ಉತ್ತರ ಸರಿ. KPSC announce ಮಾಡಿದ್ದು ಅದೇ ಕೀ ಆನ್ಸರು, ಮತ್ತು ಅದು ಸರಿನೇ ಇತ್ತು. ಕೆಲವರು ಅದನ್ನು ದ್ವಿವಚನ ಅಂತ ಬರೆದ್ರು. ಕನ್ನಡದಲ್ಲಿ ಏಕವಚನ ಮತ್ತು ಬಹುವಚನ ಇದೆ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಸಂಸ್ಕೃತ ವ್ಯಾಕರಣವನ್ನು ಅನುಸರಿಸಿ ಹೇಳಬೇಕಾದ್ರೆ ದ್ವಿವಚನ ಉಚಿತದೆ ಬರ್ಕು ಅಂದ್ರೆ ದ್ವಿವಚನ ಉಚಿತವನ್ನು ಅರಿತು ಬರುತ್ತದೆ, ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ದ್ವಿವಚನ ಬರುತ್ತದೆ ಅನ್ನುವಂಥ ಒಂದು ಸಾಲು ಬರುತ್ತೆ. ಈ ಕಾರಣದಿಂದ ಅಲ್ಲಿ ನಿಮಗೇನಾದರೂ ಪುಸ್ತಕದಲ್ಲಿ ಓದ್ಬೇಕಾದ್ರೆ ದ್ವಿವಚನ ಅಂತ ಅಥವಾ ಪ್ರಶ್ನೆ ಪತ್ರಿಕೆಯಲ್ಲಿ ದ್ವಿವಚನ ಅಂತ ಇದ್ರೆ ನೀವು ಅದನ್ನ ಆನ್ಸರ್ ಅಂತ ಪರಿಗಣಿಸೋದು ಬೇಡ. ಒಂದಕ್ಕಿಂತ ಹೆಚ್ಚಿನ ಸೂಚಿಸ್ತಕ್ಕಂಥವು ಬಹುವಚನ. ಉದಾಹರಣೆಗಳಿದ್ದಾವೆ. ಅರಸ, ಅರಸರು, ನೀನು, ನೀವು, ಮರ, ಮರಗಳು, ಮಗು, ಮಕ್ಕಳು. ಏಕವಚನ, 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 ಬಹುವಚನ, ಬಹುವಚನ, ಬಹುವಚನ. ನಿಮಗೆ ಏಕವಚನ ಮತ್ತು ಬಹುವಚನ ಟಾಪಿಕ್ ಎರಡು ತುಂಬ ಈಸಿ ಅಂತ ಅನಿಸುತ್ತೆ. ಕೆಲವೊಂದು ಕಠಿಣವಾದಂಥ ಪ್ರಶ್ನೆಗಳನ್ನ ಕೊಡ್ತಾರೆ, ಆಗ ಕೆಲವೊಂದು ತಪ್ಪಾಗ್ಬಿಡ್ತವೆ ಅಂತ ಪ್ರಶ್ನೆಗಳು ಮುಂದೆ ಬಂದಾಗ ನೋಡೋಣ. ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಮತ್ತೊಂದು ಟಾಪಿಕ್ಕು ಲಿಂಗ ವ್ಯವಸ್ಥೆ ಅಥವಾ ಲಿಂಗ. ನೀವು ಲಿಂಗದ ಬಗ್ಗೆ ಓದಬೇಕಾದ್ರೆ ಎಲ್ಲಿಂದ ಪ್ರಾರಂಭ ಮಾಡಬೇಕು ಅದನ್ನು ಬರ್ಕೊಳ್ಳಿ. ನಾನಿಲ್ಲಿ ಬರೀತೀನಿ, ಅದನ್ನ ನೀವು ನೋಟ್ ಮಾಡ್ಕೊಳ್ಳಿ. ಲಾಸ್ಟ್ ಕ್ಲಾಸಲ್ಲಿ ಅದನ್ನು ಹೇಳಿದ್ದೀನಿ. ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವ್ಯವಸ್ಥೆ ಬುದ್ಧಿಶಕ್ತಿಯನ್ನು ಆಧರಿಸಿದ್ದು. ದ್ರಾವಿಡ ಭಾಷೆಗಳಲ್ಲಿ ಲಿಂಗ ವ್ಯವಸ್ಥೆ ಬುದ್ಧಿಶಕ್ತಿಯನ್ನು ಆಧರಿಸಿದ್ದು. ಬುದ್ಧಿಶಕ್ತಿಯನ್ನು ಆಧರಿಸಿದ್ದು. ದ್ರಾವಿಡ ಭಾಷೆಗಳಲ್ಲಿ ಕನ್ನಡನೂ ಸೇರಿರೋದ್ರಿಂದ ಕನ್ನಡದಲ್ಲಿ ಲಿಂಗ ವ್ಯವಸ್ಥೆ ಬುದ್ಧಿಶಕ್ತಿಯನ್ನ ಆಧರಿಸಿದ್ದು. ಮಹತ್, ಆ ಮಹತ್, ಇದು ತೆಲುಗಲ್ಲಿದೆ, ದ್ರಾವಿಡ ಭಾಷೆಗಳಲ್ಲೂ ಇದೇ ತರ ಬರುತ್ತೆ. ಈ ಮಹತ್ತಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ಆ ಮಹತ್ತಲ್ಲಿ ನಪುಂಸಕಲಿಂಗ. ಮಹತ್ ಅಂದ್ರೆ ಬುದ್ಧಿ ಇರ್ತಕ್ಕಂಥವು, ಆ ಮಹತ್ ಅಂದ್ರೆ ಬುದ್ಧಿ ಇಲ್ಲದೆ ಇರ್ತಕ್ಕಂಥ. ಇಲ್ಲಿ ಸ್ವಲ್ಪ ಏನ್ ಡೌಟ್ ಬರುತ್ತೆ ಅಂತ ಹೇಳಿದ್ರೆ, ಈಗ ಪ್ರಾಣಿಗಳೆಲ್ಲವೂ ನಪುಂಸಕಲಿಂಗ ಅಂದ್ರೆ ಅಹಮಹತ್ತಲ್ಲಿ ಬರ್ತವೆ, ಅದು ಗಂಡಿರ್ಲಿ ಹೆಣ್ಣಿರ್ಲಿ. ಹಾಗಾಗಿ ಪ್ರಾಣಿಗಳಿಗೆ ಬುದ್ಧಿ ಇಲ್ವಾ ಆ ಥರ ಒಂದು ಪ್ರಶ್ನೆ ಬರ್ಬೋದು. ಇಲ್ಲಿ ನಿಮಗೆ ಆ ಥರ ಡೌಟ್ ಬಂದರೆ ನೀವು ಮುಂದಿನ ಕ್ರಿಯಾಪದಗಳನ್ನು ಗಮನಿಸಬೇಕು. ಉದಾಹರಣೆಗೆ ಪ್ರಾಣಿ ಅಲ್ವಾ? ಎತ್ತು ಬಂದಿತು, ನೀವಿಲ್ಲಿ ಗಮನಿಸ್ತಾ ಹೋಗ್ಬೇಕು. ಆನೆ ಬಂದಿತು. ಅದೇ ರೀತಿ ಒಂದ್ ವೇಳೆ ಹಿಂದಕ್ಕೆ ಗಂಡು ಅಂತ ಸೇರ್ಕೊಂಡ್ರೆ ಅದು ಪುಲ್ಲಿಂಗ ಆಗಲ್ಲ. ಗಂಡಾನೆ ಅದು ನಪುಂಸಕಲಿಂಗ, ಹೆಣ್ಣಾನೆ ಅದು ನಪುಂಸಕಲಿಂಗ. ಗಂಡಾನೆ ಬಂದನು, ಹೆಣ್ಣಾನೆ ಬಂದಳು, ಈ ಥರ ಎಲ್ಲ ವಾಕ್ಯ ರಚನೆಗಳಿರಲ್ಲ. ಹಾಗಾಗಿ ಗಂಡು ಹೆಣ್ಣು ಅಂತ ಹಿಂಭಾಗ ಸೇರ್ಕೊಂಡ್ರು ಅದು ನಪುಂಸಕಲಿಂಗನೇ. ಪ್ರಶ್ನೆಗಳಿಲ್ಲೇ ಹೆಚ್ಚು ಬರ್ತಾ ಇರುವಂಥದ್ದು. ಮತ್ತೆ ಮಗು ನಪುಂಸಕಲಿಂಗ, ಗಂಡು ಮಗು ಅಂತ ಇದ್ರೂ ನಪುಂಸಕಲಿಂಗ, ಹೆಣ್ಣು ಮಗು ಅಂತ ಇದ್ರೂ ನಪುಂಸಕಲಿಂಗ. ಮಗು ಹುಟ್ಟಿತು, ಹೆಣ್ಣು ಮಗು ಹುಟ್ಟಿತು, ಹೆಣ್ಣು ಮಗು ಹುಟ್ಟಿದಳು ಅಂತ ವಾಕ್ಯಗಳಿಲ್ಲ ನೋಡಿ. ಮಗು ಹುಟ್ಟಿತು, ಗಂಡು ಮಗು ಹುಟ್ಟಿತು, ಗಂಡು ಮಗು ಹುಟ್ಟಿದನು ಅಂತ ವಾಕ್ಯ ಇಲ್ಲ. ಹಾಗಾಗಿ ಎಲ್ರಿಗೂ ಮತ್ತೊಂದ್ಸಾರಿ ಎಲ್ರಿಗೂ ಸ್ಪಷ್ಟಪಡಿಸ್ತಾ ಇರೋದು, ಪುರುಷರನ್ನ ಸೂಚಿಸ್ತಾ ಇದ್ರೆ ಪುಲ್ಲಿಂಗ, ಸ್ತ್ರೀಯರನ್ನ ಸೂಚಿಸ್ತಾ ಇದ್ರೆ ಸ್ತ್ರೀಲಿಂಗ, ಇನ್ನು ಉಳಿದಂಥವೆಲ್ಲ ನಪುಂಸಕಲಿಂಗ. ಪ್ರಾಣಿಗಳೆಲ್ಲವೂ ನಪುಂಸಕಲಿಂಗ, ಗಂಡು ಅಥವಾ ಹೆಣ್ಣು ಯಾವುದೇ ಇದ್ರೂ ಎಲ್ಲವೂ ನಪುಂಸಕಲಿಂಗದಲ್ಲಿ ಬರ್ತವೆ. ಸಾಮಾನ್ಯವಾಗಿ ನಾನು ಎಕ್ಸಾಮ್ ಕ್ವಶನ್ ಪೇಪರ್ ನೋಡ್ತೀನಲ್ಲ ಜನರಲ್ ಕನ್ನಡ, ಬಹುತೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಏನಾಗುತ್ತೆ, ನಪುಂಸಕಲಿಂಗ ಕೊಡ್ತಾರೆ. ನಪುಂಸಕಲಿಂಗ ಕೊಟ್ಟು ಅದರಲ್ಲಿ ಏನಾಗುತ್ತೆ, ಗಂಡು ಪ್ರಾಣಿಗೆ ನಾವೇನು ಕರಿತೀವಲ್ಲ ಅದನ್ನ ಕೊಟ್ಟಿರ್ತಾರೆ, ಅಥವಾ ಹೆಣ್ಣು ಪ್ರಾಣಿಗೆ ಏನು ಕರಿತೀವಲ್ಲ ಅದನ್ನ ಕೊಟ್ಟಿರ್ತಾರೆ. ಆಗ ಪುಲ್ಲಿಂಗ ಸ್ತ್ರೀಲಿಂಗ ಅಂತ ಹೇಳ್ಬಿಟ್ಟು ಉತ್ತರವನ್ನ ತುಂಬಾ ಜನ ಆಯ್ಕೆ ಮಾಡ್ಕೊಳ್ತಾರೆ. ಆ ರೀತಿ ಮಾಡ್ಕೋಬೇಡಿ. ಇದು ಕರೆಕ್ಟಾಗಿ ನೀವು ಒಂದ್ ಕಡೆ ನೋಟ್ ಮಾಡಿಕೊಂಡು ಆನ್ಸರ್ ಮಾಡಬೇಕು. ಪುಲ್ಲಿಂಗ ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಎಂಬರ್ಥವು ಮನಸ್ಸಿಗೆ ಹೊಳೆಯುವುದು ಅದು ಪುಲ್ಲಿಂಗ. ಮುದುಕ, ಚಿಕ್ಕಪ್ಪ, ಶಂಕರ, ಅರಸು, ಅಣ್ಣ. ಸ್ತ್ರೀಲಿಂಗ ನಮ್ಮ ಭಾವನೆಗೆ ಹೆಂಗಸು ಎಂಬ ಅರ್ಥವು ಹೊಳೆದರೆ ಅದು ಸ್ತ್ರೀಲಿಂಗ. ಮುದುಕಿ, ಚಿಕ್ಕಮ್ಮ, ಸರೋಜ, ರಾಣಿ ಮುಂತಾದಂಥ ಶಬ್ದಗಳು. ನಪುಂಸಕಲಿಂಗ ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಅಥವಾ ಗಂಡಸು ಎರಡೂ ಅಲ್ಲದ ಅರ್ಥವು ಮನಸ್ಸಿಗೆ ಹೊಳೆಯುವುದೋ ಅದು ನಪುಂಸಕಲಿಂಗ. ಮನೆ, ನೆಲ, ಬೆಂಕಿ, ಗದ್ದೆ, ತೋಟ, ಮಗು, ಇದು ತುಂಬಾ ಮುಖ್ಯ. ಹೆಣ್ಣು ಮಗು ಅಂತ ಕೊಟ್ಟರು ನಪುಂಸಕಲಿಂಗ, ಗಂಡು ಮಗು ಅಂತ ಕೊಟ್ಟರು ನಪುಂಸಕಲಿಂಗನೇ. ನವಿಲು, ಕೋಳಿ, ನಾಯಿ, ಗಂಡು ನಾಯಿ ನಪುಂಸಕಲಿಂಗ, ಹೆಣ್ಣು ನಾಯಿ ನಪುಂಸಕಲಿಂಗ. ಅಲ್ಲಿ ನೀವು ತಪ್ಪು ಮಾಡಬಾರ್ದು. ಮತ್ತೆ ಇನ್ನೊಂದು 9 ಲಿಂಗಗಳ ಬಗ್ಗೆ ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಹೇಳ್ತಾನೆ.